ನಮಸ್ಕಾರ ಸ್ನೇಹಿತರೆ, welcome back to Kathe Dinakkondu. ಇಂದು ನಿಮಗೆ ತೆನಾಲಿರಾಮನ ಮತ್ತೊಂದು ಮೋಜಿನ ಕಥೆಯನ್ನು ಹೇಳುತ್ತೇವೆ. ಈ ಕಥೆಯಲ್ಲಿ ತೆನಾಲಿರಾಮನ ಜಾಣ್ಮೆ ಮತ್ತು ಹಾಸ್ಯ ಪ್ರಜ್ಞೆ ಎಂತಹ ಅದ್ಭುತ ಕೆಲಸ ಮಾಡುತ್ತೆ ಅಂತ ನೋಡೋಣ. ಒಮ್ಮೆ ಕೃಷ್ಣದೇವರಾಯನು ಒಂದು ಭೋಜನ ಸತ್ಕಾರವನ್ನು ಆಯೋಜಿಸಿದ್ದನು. ಆ ಸತ್ಕಾರದಲ್ಲಿ ಅವರ ತೋಟದಲ್ಲಿ ಬೆಳೆದ ಬದನೆಯಿಂದ ಮಾಡಿದ ಪಲ್ಯವನ್ನು ಎಲ್ಲರಿಗೂ ಉಣಬಡಿಸಲಾಯಿತು. ಆ ಬದನೆಯ ಪಲ್ಯ ಎಷ್ಟು ರುಚಿಯಾಗಿತ್ತೆಂದರೆ ಎಲ್ಲರೂ ಮತ್ತೆ ಮತ್ತೆ ಹಾಕಿಸಿಕೊಂಡು ಅದನ್ನು ತಿಂದರು. ಊಟದ ಬಳಿಕ ಎಲ್ಲರ ಬಾಯಲ್ಲೂ ರಾಯನ ತೋಟದ ಬದನೆಯದ್ದೇ ಗುಣಗಾನ. ಈ ಭೋಜನ ಕೂಟದಲ್ಲಿ ತೆನಾಲಿರಾಮನು ಕೂಡ ಭಾಗಿಯಾಗಿದ್ದ. ಬದನೆಯ ರುಚಿ ಅವನ ಬಾಯಿಂದ ವಾರದ ಮಟ್ಟಿಗೆ ಹೋಗದಿರುವಷ್ಟು ಬದನೆಯನ್ನು ತಿಂದಿದ್ದ tenali. ಭೋಜನ ಕೂಟ ಮುಗಿಸಿಕೊಂಡು ಮನೆಗೆ ಬಂದ ತೆನಾಲಿರಾಮ ತನ್ನ ಹೆಂಡತಿಗೆ ಆ ಬದನೆಯ ಸ್ವಾದದ ವರ್ಣನೆಯನ್ನು ಅದ್ಭುತವಾಗಿ ಬಣ್ಣಿಸಿದ. ಅದನ್ನು ಕೇಳಿದ ರಾಮನ ಹೆಂಡತಿಯ ಬಾಯೆಲ್ಲ ನೀರೊಡೆಯಿತು. ಮತ್ತವಳು ಅದೇ ತೋಟದಿಂದ ಬದನೆ ತಂದು ತಮ್ಮಲ್ಲೂ ಅದನ್ನು ಅಡುಗೆ ಮಾಡಿ ತಿನ್ನಬೇಕೆಂದು ಹಠ ಹಿಡಿದಳು. ಆದರೆ ಕೃಷ್ಣ ದೇವರಾಯನಿಗೆ ಆ ಬದನೆಯ ಬಗ್ಗೆ ಎಷ್ಟೊಂದು ಮೋಹ ಇತ್ತೆಂದರೆ, ಆ ತೋಟದ ಬದನೆಯನ್ನು ಕಾಯಲು ವಿಶೇಷ ವ್ಯವಸ್ಥೆ ಮಾಡಿದ್ದಷ್ಟೇ ಅಲ್ಲ, ಒಂದು ಬದನೆ ಕಾಣೆ ಆದರೂ ಕದ್ದವರ ತಲೆ ಕಡಿಯುವ ಆಜ್ಞೆ ಮಾಡಿದ್ದ. ಅದಕ್ಕಾಗಿ ಅಲ್ಲಿಂದ ಬದನೆ ತರುವುದು ತುಂಬಾ ಕಷ್ಟಕರವಾದ ಕೆಲಸ ಎಂದು ತನ್ನ ಹೆಂಡತಿಗೆ ವಿಧವಿಧವಾಗಿ ಬಣ್ಣಿಸಿದನಾದರೂ ಅವಳು ತನ್ನ ಹಠ ಬಿಡದೆ, ತಿಂದರೆ ರಾಯನ ತೋಟದ ಬದನೆಯನ್ನೇ ತಿನ್ನುತ್ತೇನೆ, ಇಲ್ಲವಾದರೆ ತಾನು ಊಟ ತ್ಯಜಿಸುತ್ತೇನೆ ಎಂದು ಹೇಳಿದಳು. ತೆನಾಲಿರಾಮನು ತನ್ನ ಹೆಂಡತಿಯ ಹಠದಿಂದ ತುಂಬಾ ಇಕ್ಕಟ್ಟಿಗೆ ಸಿಲುಕಿದನು. ಕೊನೆಗೆ ತೆನಾಲಿರಾಮ ತನ್ನೆಲ್ಲಾ ಜಾಣ್ಮೆ ಬಳಸಿ, ಕಾವಲುಗಾರರ ಕಣ್ಣು ತಪ್ಪಿಸಿ, ರಾಯನ ತೋಟದಿಂದ ಒಂದು ಬದನೆ ಕದ್ದು ತಂದು ಹೆಂಡತಿಗೆ ಕೊಟ್ಟ. ಅವಳು ಅದರ ಅಡುಗೆ ಮಾಡಿ ಅದರ ರುಚಿ ಸವಿದು ಪರವಶಳಾಗಿ ಬಿಟ್ಟಳು. ಅವರಿಗೆ ಒಬ್ಬನೇ ಮಗ, ಆರು ವರ್ಷದ ಹುಡುಗ ಮನೆಯ ಮೇಲ್ಗಡೆ ಮಲಗಿದ್ದ. ಮತ್ತೊಮ್ಮೆ ಈ ಬದನೆಯ ರುಚಿ ಸವಿಯಲು ಸಿಗುವುದೋ ಇಲ್ಲವೋ ಗೊತ್ತಿಲ್ಲ. ಹಾಗಾಗಿ ಅವನಿಗೆ ಇಷ್ಟು ರುಚಿಯ ಬದನೆಯ ಪಲ್ಯ ಕೊಡದಿದ್ದರೆ ಹೇಗೆ ಎಂದು ಒತ್ತಾಯ ಮಾಡಲಾರಂಭಿಸಿದಳು. tenali ರಾಮನಿಗೋ ತುಂಬಾ ಹೆದರಿಕೆ. ಈ ಚಿಕ್ಕ ಹುಡುಗ ಯಾರಾದರೂ ಏನಾದರೂ ಕೇಳಿದಾಗ ಎಲ್ಲವನ್ನೂ ಬಾಯಿ ಬಿಟ್ಟರೆ ನಮ್ಮ ಗತಿ ಏನು ಎಂದು. ಆದರೆ ಹೆಂಡತಿ ಒತ್ತಡ ತಡೆಯಲಾಗಲಿಲ್ಲ. ಕೊನೆಗೆ ರಾಮ ಒಂದು ಉಪಾಯ ಮಾಡಿದ. ಒಂದು ಬಕೆಟ್ ನೀರು ತೆಗೆದುಕೊಂಡ tenali ಮೇಲೆ ತನ್ನ ಮಗ ಮಲಗಿದ್ದಲ್ಲಿಗೆ ಹೋಗಿ ಮಗನ ಮೇಲೆ ನೀರನ್ನ ಚೆಲ್ಲಿ, ನೋಡು ಮಳೆ ಬರುತ್ತಿದೆ, ಏಳು ಊಟ ಮಾಡು ಎಂದು ಎಬ್ಬಿಸಿ ಕೆಳಗೆ ಕರೆದುಕೊಂಡು ಹೋದ. ಅಲ್ಲಿ ಅವನ ಒದ್ದೆ ಬಟ್ಟೆ ತೆಗೆಸಿ ಬೇರೆ ಬಟ್ಟೆ ಹಾಕಿಸಿ ಬದನೆ ಪಲ್ಯ ಬಡಿಸಿ ಊಟ ಮಾಡಿಸಿದ. ಹುಡುಗ ತುಂಬಾ ಖುಷಿಯಿಂದ ಊಟ ಮಾಡಿದ. ಊಟ ಮಾಡಿದ ಮಗನಿಗೆ ತೆನಾಲಿರಾಮನು, ಮತ್ತೊಮ್ಮೆ ಹೊರಗೆ ಮಳೆ ಬರುತ್ತಿದೆ, ನೀನು ಒಳಗೆ ಮಲಗು ಎಂದು ಹೇಳಿ ಒಳಗೆ ಮಲಗಿಸಿದ. ಮರುದಿನ ಕೃಷ್ಣ ದೇವರಾಯನ ತೋಟದ ಬದನೆ ಕದ್ದ ವಿಚಾರ ಸುದ್ದಿಯಾಯಿತು. ಚಾಣಾಕ್ಷನಾದ ತೆನಾಲಿರಾಮನನ್ನ ಬಿಟ್ಟರೆ ಬೇರೆ ಯಾರಿಂದಲೂ ಈ ಕೆಲಸ ಸಾಧ್ಯವಿಲ್ಲವೆಂದು ಕೃಷ್ಣದೇವರಾಯ ನಿರ್ಧರಿಸಿದ. ಆದರೆ ಅವನನ್ನ ಕೇಳಿದರೆ ಆತ ನಿಜ ಹೇಳಲಾರ. ಹಾಗಾಗಿ ಆತನ ಮಗ ಸತ್ಯ ಹೇಳಬಹುದೆಂದು ಭಾವಿಸಿ ರಾಜನು ತೆನಾಲಿರಾಮನ ಮಗನನ್ನು ಕರೆಸಿ ಪ್ರಶ್ನಿಸಿದಾಗ ಮಗನು, ನಿನ್ನೆ ರಾತ್ರಿ ತಾನು ಬದನೆ ಪಲ್ಯ ತಿಂದೆ ಎಂದು ಹೇಳಿದನು.
ಇನ್ನೇನು ತೆನಾಲಿರಾಮನ ತಲೆ ಕಡಿಯುವುದಷ್ಟೇ ಬಾಕಿ. ಆಗ tenali ಹೇಳಿದ, ಸ್ವಾಮಿ, ಈ ಹುಡುಗ ಕನಸಿನಲ್ಲಿ ಏನೇನೋ ಕನವರಿಸುತ್ತಾನೆ ಮತ್ತು ಅವನ್ನೆಲ್ಲ ನಿಜ ಎಂದು ಹೇಳುತ್ತಾನೆ. ಆದ್ದರಿಂದ ಅವನು ಹೇಳುವುದನ್ನೆಲ್ಲ ನಿಜವೆಂದು ಹೇಳಲಿಕ್ಕಾಗುತ್ತದೆಯೇ? ಬೇಕಾದರೆ ನೀವೇ ಕೇಳಿ, ನಿನ್ನೆ ಮಳೆ ಬಂದಿತ್ತೋ ಎಂದು. ಅವನುತ್ತರದಿಂದ ನಿಮಗೆ ಗೊತ್ತಾಗುವುದು ಎಂದನು ರಾಮ. ಅದಕ್ಕೆ ಹುಡುಗನನ್ನು ಕೇಳಲಾಯಿತು, ನಿನ್ನೆ ರಾತ್ರಿ ಮಳೆ ಬಂದಿತ್ತಾ ಎಂದು. ಹುಡುಗ, ಹೌದು, ಜೋರು ಮಳೆ ಬಂದಿತ್ತು. ನಾನು ಬಟ್ಟೆ ಬದಲಿಸಿ, ಊಟ ಮಾಡಿ, ಆಮೇಲೆ ಒಳಗೆ ಮಲಗಿದೆ ಎಂದ. ನಿಜವಾಗಿ ಮಳೆ ಬಂದೇ ಇರಲಿಲ್ಲ. ಹುಡುಗ ಏನೋ ಭ್ರಮೆಯಿಂದ ಮಾತಾಡುತ್ತಾನೆ ಎಂದು ಭಾವಿಸಿ ತೆನಾಲಿ ರಾಮನನ್ನು ನಿರ್ದೋಷಿ ಎಂದು ಸಾರಿದರು. ಹೀಗೆ ತೆನಾಲಿರಾಮ ತನ್ನ ಜಾಣ್ಮೆಯಿಂದ ಮತ್ತೊಮ್ಮೆ ಸಂಕಷ್ಟದಿಂದ ಪಾರಾದನು. ತೆನಾಲಿರಾಮನಂತಹ ಜಾಣ್ಮೆ ಮತ್ತು ಹಾಸ್ಯ ಪ್ರಜ್ಞೆ ಎಲ್ಲರಿಗೂ ಬೇಕು. ಅವನ ಕಥೆಗಳನ್ನು ಕೇಳುವುದರಿಂದ ನಾವು ನಮ್ಮ ಜೀವನದಲ್ಲಿ ಹಲವು ಪಾಠಗಳನ್ನು ಕಲಿಯಬಹುದು. ಕಥೆಯನ್ನು ಇಲ್ಲಿಯವರೆಗೂ ಕೇಳಿದಕ್ಕೆ ಧನ್ಯವಾದಗಳು. ಈ ಕಥೆಯ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ಕಲಿಯುತ್ತಾ ಆನಂದಿಸುತ್ತಾ ಇರಿ.